ಹೌದಲ್ಲ?
ಹೌದಲ್ಲ?
ಎತ್ತರ್ಲಿ ಯಾವಾರ ಆಗ್ಲಿ, ಸೀರೆ ಊಟಾರಲ್ಲ ಇವ್ರಿಗೆ ಹೆಂಗಸರ್ ಕಾಣತಾರ.
ಯಾವಾರಾಗ್ಲಿ ಕಾಣಕ್ತಾರ.
ತೋರ್ಸಲ ಈಕಿಗೆ ಒಂದಿಟ್ಟ.
ಆಹಾ, ಹೌದು.
ಹೌದು, ಶಾನೆಕ್ ಆದಾಳ ಆಕಿ.
ಶಾನಿಕದ
ಹಳ್ಳಿ ಸುದ್ದಿ
ತೆಗಿ ಬ್ಯಾಡ, ನನ್ನ ಗೆಳತಿ ಹಿಂದ ಕೂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿ ಬ್ಯಾಡ, ಹಳೆ ಸುದ್ದಿ ತೆಗಿ ಬ್ಯಾಡ, ನನ್ನ ಗೆಳತಿ ಹಿಂದ ಕೂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿ ಬ್ಯಾಡ, ಕಟ್ಟಿದ ಕರಮನೆ ಹಾರಿ ಬ್ಯಾಡ, ನಿನಗ ಗುಂಡ ಗುಲಾಳಿ ದೇವ್ರ. ಕಟ್ಟಿದ ಕರಮನೆ ಹಾರಿ ಬ್ಯಾಡ, ನಿನಗ ಗುಂಡ ಗುಲಾಳಿ ದೇವ್ರ. ಹಳೆ ಸುದ್ದಿ ತೆಗಿ ಬ್ಯಾಡ, ನನ್ನ ಗೆಳತಿ ಹಿಂದ ಕೂತಾಳ ಬ್ಯಾಡ. ಹಳೆ ಸುದ್ದಿ ತೆಗಿ ಬ್ಯಾಡ.
ಈಗೇನ್ ತಕೊಂಬಂದಾಳ ಹೇಳೇನ?
ಏನ್ ತಕೊಂಬಂದಾಳ?
ಹಳೆ ಸುದ್ದಿ ತೆಗಿಬೇಡ, ನನ್ನ ಗೆಳೆಯ ಹಿಂದ ಕುತ್ತಾಳ ಬೇಡ.
ಆಹಾ,
ಯಾತರ ಹಾಡ್ತೀಯ ಎಬ್ಡಿ ಹತ್ತಾಕಿನಿ ಅದಿ ಅಂತ ನಮ್ಮ ಅಪ್ಪಗಳಿಗೆ ಏನು ಕೊಳೆ ಮ್ಯಾಗಿಲ್ಲ, ಈ ಸಾಕನ್ ಮಟ್ಟ ಹತ್ತ ಹೋಗ್ಯದಿ.
ಹೌದು. ಏನು ಕಡಿಮೆ ಆಗಿಲ್ಲ. ಆಹಾ, ಹೌದು.
ಹೌದಲ್ಲ? ಒಟ್ಟ ಅಳೋದಿಲ್ಲ. ಹಾ ಹಾ, ಹಿಂದ ನೀ ತವ್ರ ಮನೆಗೆ ಹೋಗಿ ನೀ ಬರುದಿಲ್ಲ ಅಂತ ಕೂತಂದ್ರ ಒಟ್ಟ ಬರ್ಬಿಡ ಮಾತಂದ್ರ ರೆಡಿನ.
ಅಳುದಿಲ್ಲ. ಕೂತಂದ್ರ ರಡಿನ.
ಹಾ, ಒಂದಂಗೆ ಒಟ್ಟ ನಮ್ ಗಾಡಿಗೆ ಒಂದ್ ಟೇಪ್ನಿ ಇರತತ್ತಿ.
ಒಂದ್ ಅಂಗಿ ಕಳೆಯ, ಒಂದ್ ಅಂಗಿ ಹಾಕ. ಒಂದು ತೆಗೆದು ಒಂದ್ ಹಾಕುದು.
ಹೌದಿಲ್ಲ?
ಹೌದು.
ತಕೊಂಬಂದಾಳಿ ಕಳಿಸಿದ್ದಿ ತೆಗಿಬೇಡ.
ಆಹಾ, ಒಯ್ಲ ಒಂದು ರೋಂಡ ಗಾಡಿ ಮೇಲೆ.
ಎಲ್ಲಿ ಹೋಗ್ಬೇಕತ್ತಿ?
ಎಲ್ಲಿ ಏನೈತಿ?
ಇಲ್ಲಿ ಒಂದಿಟ್ಟ ಮೆಣಸಿನ ಪಡದಾಗ ಸುತ್ತ ಮಾಡ್ಯಾಗ ಬೇಡ, ಮೆಣಸಿನ ಪಡದಾಗ.
ಮಡ್ಯಾಗ. ಹೌದು.
ಹೌದಿಲ್ಲ? ಬಂದ್ರ ಮಾಮನ ಬೋಲಾಟ
ಮಾಮನ ಬುಲೆಟ್ ಗಾಡಿ ಕಾಲೇಜ ಹುಡುಗ್ಯಾರ ಪೆಕ್ಕ ಪೆಕ್ಕ ನೋಡ್ತಾರ, ಮನದಾಗ ಆಗತೈತಿ
ಹುಡುಗ್ಯಾರ. ತಕೊಂಬಂದಾಳಿ ಗತ್.
ಹೌದು.
ನಿನ್ ಗತ್ತ ನಮಗ್ ಬಂದ ಗೊತ್ತಾಕೈತಿ.
ಹೌದು,
ನೀನ ಮುದೋದಾಗಿದ್ದಾಗ ಮಾಣಿಪುರದಾಗ ಅದನೆ ಅಂದಾಗ ನಮಗ್ ಗೊತ್ತ ಮಾಡ್ಕೊಂಡದೀವು ನೀ ಎಷ್ಟು ಚಲೋ ಹೆಂಗ ಸದಿ ಅನ್ನೋದು.
ಗೊತ್ತಾಗೈತಿ. ಆಹಾ, ಹೌದು.
ಬಾಬಾ ಕೇಳ್ಯಾಳ, ಜಾನಪದನು ಬಾಳ ಹಾಡ್ಯಾಳ.
ಕೇಳ್ಯಾಳ, ಹಾಡ್ಯಾಳ.
ಹಾ ಹಾ, ಒಟ್ಟ ಸಣ್ಣ ಹಂಗೆ ಹೋಗ್ಲಿ, ಒಟ್ಟಟ್ಟ ಯಾರ್ ಸಿಕ್ಕಿನ ಬಿಡ್ಬೇಡ, ಹೊಡಿಲಿ.
ಆಹಾ, ಜಾಡಸಲ. ಆಹಾ, ಓಹೋ, ಯಾವ
ಗಂಡ ಮಕ್ಳು ಗಜ್ಜ ನೋಟ ನಾಲ್ಕು ಮಂದಿ ಜೊಟ್ಟ ಬಿಡ್ಬ್ಯಾಡ.
ಇವ್ರು ಹಾ ಹಾ ಹೌದು.
ಹಾ ಹಾ ಬಾಳ ಕೇಳ್ಯಾಳ.
ಕೇಳಾಳ.
ಒಟ್ಟ ಇನ್ನೊಂದಿಟ್ಟ ಟೈಮ್ ಐತಿ, ಇನ್ನೊಂದ್ ಅರ್ಧ ಗಂಟೆ ಹೊಡೆಯೋಲಿ.
ಜಾಡಸಲ. ಆಹಾ. ಅರೆ ಹಾ
ಸ್ವರ್ಗದಿಂದ
ಬನವಂತಿ ಆದಿಶಕ್ತಿ, ಸ್ವರ್ಗದಾಗ ಆಕಿ ಹೆಸರೇನೈತೆ? ಸ್ವರ್ಗದಾಗ ಆಕಿ ಹೆಸರೇನೈತೆ? ಸ್ವರ್ಗದಾಧಿಪತಿಗೇನಾಗಬೇಕ ನಿಮ್ಮ ಆದಿಶಕ್ತಿ? ಸ್ವರ್ಗದಾಧಿಪತಿಗೇನಾಗಬೇಕ ನಿಮ್ಮ ಆದಿಶಕ್ತಿ? ಸ್ವರ್ಗದಾಗ ಮಾಡಬೇಕವರ್ತೆ, ಅಲ್ಲಿ ನಿನ್ನ ಕೆಲಸ ಏನಾಯ್ತು? ಅಲ್ಲಿ ನಿನ್ನ ಕೆಲಸ ಏನಾಯ್ತು? ಕರೆ ಮಾತಲ್ಲ ಮಳ್ಳ ಹೆಂಗಸ ನಿನಗೇನ ತಿಳಿದೈತೆ? ಕರೆ ಮಾತಲ್ಲ ಮಳ್ಳ ಹೆಂಗಸ ನಿನಗೇನ ತಿಳಿದೈತೆ? ಅಲ್ಲಿ ನಿನಗ ಏನ ಸಿಗತೈತೆ? ಸ್ವರ್ಗದಾಗ ಸುಖ ಬಾಳ ಐತೆ, ಸ್ವರ್ಗದಾಗ ಸುಖ ಬಾಳ ಐತೆ.
ಹಾಗೇನೆ
ನೀ ಸುಮ್ಮ ಮಲಗತೆ ಸುಳ್ಯಾಕ ಹೇಳತೆ? ಹಾಗೇನೆ ಸುಮ್ಮ ಮಲಗತೆ ಸುಳ್ಯಾಕ ಹೇಳತೆ?
ಕುದುರೆ ಮುಖ
ಯಾಕೆ ಬಂದೈತೆ? ಸ್ವರ್ಗದಾಗ ಆಕಿ ಹೆಸರೇನೈತೆ? ಸ್ವರ್ಗದಾಗ ಆಕಿ ಹೆಸರೇನೈತೆ?
ಕೋತಲೆ
ಉತ್ತರ ಹಾಕತೆ ಕೆಲಸ ಎದರ ರೇತೆ? ಕೋತಲೆ ಉತ್ತರ ಹಾಕತೆ ಕೆಲಸ ಎದರ ರೇತೆ?
ಮಲ್ಕಂಡಿ
ಜಗದಾಗ ವೈನತೆ ಚಂದನ ತಿಳಿಸಾನ ಹೇರೇತೆ, ಚಂದನ ತಿಳಿಸಾನ ಹೇರೇತೆ. ಊರಾಗ ಸದಾ ಶಿವನ ಗುಡಿಯ ಬಾರಿ ಐತೆ.
ಅದಕ್ಕ ವಿಷಯ ಎಲ್ಲಿಗೆ ಬಂತಪ್ಪ ಅಂತ ಕೇಳಿದ್ರೆ ಬಲ್ಲವರನ್ನ ಮಾತು ಬಹಳ ಚಂದ ಹೇಳ್ತಾರ.
ಆಹಾ. ಏನ್ ಹೇಳ್ತಾರ್ರಿ?
ಏನಂತ ಹೇಳ್ತಾರೋ ನೋಡಿ ಹೆಂಗಪ್ಪ ಅಂತ ಕೇಳಿದ್ರೆ,
ಆಹಾ. ಹೆಂಗ್ರಿ?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಪಲಾಕದಂತಿರಬೇಕು, ನುಡಿ ಮುತ್ತಿನೊಳಗ ಮಾತಾಡಿದರೆ ಕೂತ ಜನ ಹೌದೆಂದಿರಬೇಕು ಸರ್ವಜ್ಞ ಅಂತ ಹೇಳ್ಯಾರ.
ಇರ್ಬೇಕು, ಹೌದು. ಆಹಾ.
ಅಲ್ಲ, ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ ಹೆಣ್ಣಿನ ವಿಷಯ ಬಹಳ ಚಂದ ಮಾತಾಡಿದ್ರು.
ಹೌದು. ಹೆಂಗ್ರಿ? ಮಾತಾಡ್ಯಾರ.
ಹಾ, ಏನಂತ ಮಾತಾಡಿದ?
ಹೌದು. ಏನಂದ್ರಿ?
ಗಣಪತಿ ದಂತಂತಕ್ಕಂಥದ್ದು ಎಲ್ಲಿ ಹೋಗಿತ್ತ ಕೇಳಿನಿ.
ಕೇಳಿದೀವಿ.
ಹಾ, ಅದು ನಿಮ್ದು ಯಾರು ಹೇಳ್ತಾರ, ನಮ್ದು ಹೇಳಾಕ ಬಂದದ್ದು ಎತ್ತ ಕೇಳ್ತಾನ ನಾವು.
ಹೌದು. ಆಹಾ.
ಯಾರ?
ಯಾರ್ರಿ?
ಸಣ್ಣಬಾಕ ಮಾಳಿ.
ನಮಗ್.
ಏಯ್, ಸಣ್ಣಬಾಕ ಮಾಳಿ ಕೇಳಿ ಹೇಳ್ತಾನ.
ಆಹಾ.
ಹಾ, ಗಣಪತಿ ಅಂತಂದ್ರೆ ನಿನ್ನ ಬಿಡಂಗಿಲ್ಲ.
ಹೌದು. ಒಟ್ಟ ಬಿಡುದಿಲ್ಲ.
ಗಣಪತಿ ಯಾರಿಂದ ಹುಟ್ಟ್ಯಾನ?
ಆಹಾ.
ನಮ್ಮ ಅಪ್ಪನಿಂದ ಹುಟ್ಟಿದ ಗಣಪತಿಗಿದ್ದಂತ ಹೋಗೈತೆ ಅಂತಂದ್ರೆ ಯಾವ ಪುರಾಣ ಆಗತ್ತಿ ನೀ ಹೇಳ.
ಹೇಳ್ರಿ.
ಹಾ, ಪುರಾಣ ಪಂಡಿತ್ ನೀನ.
ಹೌದು. ಆಹಾ.
ಹಾ, ಒಟ್ಟ ಪಾರ್ವತಿ ಮಯಣಮನ್ನು ತೆಗೆದು ಇವತ್ತು ಗಣಪತಿ ಮನೆಯವರು ಆ ಭೂಮಿ ತಲೆ ಮೇಲೆ ಗಣಪತಿ ಪೂಜೆ ಆಗೈತಿ, ಅದ್ರದ್ದಂತ ಹೋಗೈತಿ ಅನ್ನುವಾಗ ಬರ್ದಿಟ್ಟಾರು.
ಹೌದು. ಮಾಡು. ಪೂಜೆಗೆ. ಆಹಾ.
ಇನ್ನು ನಮ್ಮಪ್ಪನಿಂದ ಹುಟ್ಟಿದ ಗಣಪತಿ ದಂತ ಎಲ್ಲಿ ಹೋಗೈತಿ?
ಹೌದು.
ಹಾ, ಹಂಗಿಲ್ಲ.
ಆಹಾ. ಹೆಂಗ್ರಿ?
ಇವ್ರು ಏನ್ ಮಾಡ್ಯಾರು?
ಏನ್ ಮಾಡ್ಯಾರ?
ಇದೇ ಹೇಳಿಲ್ಲ, ಮೂರು ಮಂದಿ ಅವನ ಹಿಂದೆ ಮಾಳಪ್ಪನ ಇದು ನಾಟಿ ಬಡಿಸು, ಹಿಂಗ ನಾಟಿ ಬಡಿಸೋದು ಇರ್ತದೆ.
ಆಹಾ.
ಏ ಇವ್ರು ನಿಮ್ಮ ಪಿತೃ ಪಿಲ್ಲರ್, ನಿಮ್ಮ ಮೂರು ಮಂದಿ ಆಟ ಗೊತ್ತೈತೆ.
ಆಹಾ. ಹೌದು.
ಹಾ, ಇನ್ನ ಅಲ್ಲಿ ಮೂರು ಮಂದಿ ಅಲ್ಲ, ಇನ್ನ ಮೂರು ಮಂದಿ ಆರು ಮಂದಿ ಬರ್ರಿ, ಆರು ಮಂದಿಗೆ 12 ಮಂದಿ ಬರ್ರಿ.
ಹೌದಲ್ಲ. ಆಹಾ. ಬರ್ರಿ. ಹೊಡೆ.
ಹಾ, ಹಳ್ಳೂರು ಹುಲಿ ಅಳಿಗಾಡ್ತಂದ್ರೆ ಹೆಜ್ಜೆ ಗಿಡ ಮುಂದಂಗಿಲ್ಲ.
ಆಹಾ. ಓಟ ಅಂಜಂಗಿಲ್ಲ.
ಹಾ, ಎಂದು ಮಾತಾಡಿದಿ ನೀನು?
ಹೌದು. ಆಹಾ.
ಆಕೆ ನಡಬಾರ್ಕಿನ ಆಕೆ ಕಲಿಸ್ಕೊಡ್ತಾ, ಆಕೆ ನಮ್ಮ ಮ್ಯಾಗಿನ ಆಕೆ ಮಾತಾಡ್ತಾಳ, ಆಕೆ ತೆಳಗಿನ ಆಕೆ ತಂತ ಸುರ್ತಾಳ ಬಾಯಾಗ.
ಹೌದು.
ಸರಿ.
ಹೋಗ್ಬೇಡ, ಹಂಗೆಲ್ಲ ಕುಣಿಯಂಗಿಲ್ಲ ಅವ್ರ.
ಹಾ, ನೋಡಿ ಹೆಂಗತಿ ಮಾತಾ.
ಆಹಾ. ಹೆಂಗ್ರಿ?
ಏನಂತಾರೋ, ಒಬ್ಬ ಡೋಗಿ ನಿಲ್ಲುದು, ಒಬ್ಬ ನೀರು ಹೊಡ್ಸುದು, ಒಬ್ಬ ಮೂಸ್ ನೋಡುದು.
ಏನಂತಾರ?
ಹಿಂಗ ಮಾಡಬೇಡ್ರು.
ಹೌದು.
ಪಾವರ್ ಇತ್ತಂದ್ರ ಸ್ವಂತ ಮಾತಾಡ.
ಆಹಾ.
8 ವರ್ಷ ಆತು, 8 ವರ್ಷ ಇವತ್ತು ಹೆಣ್ಣು ಮಾತಾಡೇನಿ.
ಹೌದು. ಹೌದಾ?
8 ವರ್ಷ ಆದ್ರೆ ಇವತ್ತು ನಿನಗೆ ಹೆಣ್ಣು ಮಾತಾಡೇನಿ.
ಆಹಾ.
ಇವತ್ತು ಏನು ನಿನ್ನ ಹೆಣ್ಣಿಗೆ ಹಾಕಿ ಗಂಡ ಹಾಡಕ ನಾ ಬಂದ ಪಾವರ್ ನನ್ನ ಸೋಲಿಸಿ ಹೋಗಿ ನೋಡು ನೀನು.
ಹೌದು. ಹೌದು.
ಹಾ, ಹೇಗೆ ಕುಂಡಿರ್ತಾ ಇಲ್ಲಿ ಹಿಂಗ ಋಷಿ ಮುನಿ ಕೂತಂಗ.
ಹೌದಾ?
8 ವರ್ಷ ಆತು ಏನು ಮಾಡಿದೆ ಪುತ್ರ ಪಿಲ್ಲೆ? ಕಡೆಗೆ ಅವ್ರು ಹಾಡೋರು ಹಾಡ್ತಿರ್ತಾನೆ, ಹಿಂಗಾರ ನಿಲ್ಬೇಕಲ್ಲ.
ಆಹಾ.
ನೀ ಸೊಂಟ ಮುರ್ಕೊಂಡಿ.
ಹಾ, ಏ ಹುಚ್ಚಿ, ಇದ್ದಟ್ಟು ಕಳ್ಕೊಬೇಡ್ರು.
ಹೌದು.
ಹಾ, ಹೇಳುವ.
ಹೌದು. ಏನತ್ರಿ?
ಏ, ಏನಂತ ಮಾತಾಡ್ರಿ?
ಏನ್ರಿ?
ನಿನಗ ಗಂಡ ಮಾತಾಡಕ ಬಂದೈತಿ.
ಹೌದು.
ಹೌದಾ?
ಹೌದಾ?
ಏ ಹುಚ್ಚಿ, ಗಂಡ ಮಾತಾಡಕ ಟಚ್ ಕೊಡಾತಿ, ಹೆಣ್ಣಿಗೆ ಬಿಟ್ಟು ಗಂಡಿಗೆ ಟಚ್ ಕೊಡಾತಿ.
ಆಹಾ. ಹೌದು.
ಹೌದಾ?
ಹೌದ್ರಲ್ಲೇ.
ಹೇಳ್ದ ಮಾಸ್ತರ.
ಏನತ್ರಿ?
ಯವನಾಸುರ ರಾಜ 50 ಮಂದಿ ಹೆಂಡ್ರದಾರು.
ಅದಾರು.
ಹೌದಾ?
ಹೌದು.
50 ಮಂದಿಗೆ ಮಕ್ಕಳಾಗ್ಲಿಲ್ಲ, ನಿಮ್ಮ ಬೀಜ ಸರಿ ಇಲ್ಲ, ನಿಮ್ಮ ಗಂಡಸ್ಥಾನ ಇಲ್ಲ ಅಂತ ಹೇಳಿದ.
ಹೇಳ್ಯಾರ್ರಿ.
ಹೌದಾ?
ಹೌದು.
ಏ ಹುಚ್ಚಿ, ಹೌದಾ?
ಆಹಾ. ಹೌದು.
ಬೀಜ ಸರಿ ಇಲ್ಲತ್ತ ನಮಗಂದಿ.
ಅಂದರಿ.
ಹೌದಾ?
ಹೌದು.
ಒಪ್ಪೋತಿನ ಮಾತ.
ಆಹಾ.
ಹೌದಾ?
ಹೌದು.
ಬೀಜ ಸರಿ ಇರುದಂದ್ರ 50 ಮಂದಿ ಹೆಂಡ್ರ ಹೆಂಗಾದ್ರ?
ಹೆಂಗಾದ್ರೆ?
ಹೌದಾ?
ಹೌದು.
ಒಟ್ಟ ಗಂಡಸ್ಥಾನ ಇಲ್ಲದ ಮದುವೆ ಆಗಂಗಿಲ್ಲ.
ಆಗಂಗಿಲ್ಲ.
ಹೌದಾ?
ಹೌದು.
ಮದುವೆ ಹೆಂಗಾದ್ರ?
ಹೆಂಗಾಗ್ಯಾರ?
ಏಯ್, ನಿನ್ನ ಜನ್ಮಕ್ಕೆ ನಾಚಿಕೆ ಬರ್ಬೇಕು, ನಿನ್ನ ಜನ್ಮಕ್ಕೆ ನಾಚಿಕೆ.
ಅಂತಾರ್ರಿ. ಆಹಾ.
101 ಮಂದಿ ಹೆಂಡ್ರದಾರ ಪಿತೃಪಿಲ್ಲೆ.
ಹೌದು.
ಈಗ ತಂದ್ರು 50 ಮಂದಿ ತಂದ್ರು.
ತಂದಾರ.
ಇನ್ನು ನೀರು ನಮ್ಮ ನೀರು ಕುಡಿದು ನಿಮ್ಮ ಹಡದಾನತ್.
ಆಹಾ.
ಯವನಾಸುರ ರಾಜ ಹೆಂಗಪ್ಪ ಅಂತ ಕೇಳಿದ್ರ, ನೀರು ಕುಡ್ದು ಹಡಿಬೇಕಾದ್ರ 101 ಮಂದಿ ಹೆಂಡ್ರದ್ರು ನನ್ನ ಮಕ್ಕಳ ಹೊಲ ತಿಳ್ಕೊಂಡು ಋಷಿಮುನಿ ಕಾಲಿಗೆ ಬಿದ್ದ.
ಹೆಂಗ್ರಿ? ಹಡಿಬೇಕಾದ್ರ. ಹೌದು. ಹೇಳ್ತಾನ.
ಋಷಿಮುನಿ ಹೇಳ್ದ, ನೀರು ಮಂತ್ರಿಸಿಕೊಡ್ತೀನಿ, ನಿನ್ನ ಹೆಂಡ್ರಿಗೆ ಹಾಕ ನೀರಂದಾಗ.
ಏನತ್ರಿ? ಅಂದಾಗ.
ಅವಾಗ ಹೇಳ್ತಾನ, ಆಯ್ತ್ರಿ ಕೊಡ್ರಿ ಋಷಿಮುನಿ ಅವ್ರ ಕಾಲಿಗೆ ಬಿದ್ದ.
ಏನತ್ರಿ? ಬಿದ್ದ.
ಬಿದ್ದ ತಕ್ಷಣ ನೀರು ತಗೊಂಡು ಬಂದು ಹೆಂಗಪ್ಪ ಅಂತ ಕೇಳಿದ್ರೆ, ಬರೋ ಟೈಮ್ದಾಗ ರಾತ್ರಿ ನೀರಡಿಸಿ ನೀರು ಕುಡ್ದ.
ಹೆಂಗ್ರಿ? ಹೌದು. ಆಹಾ.
ಆ ಕೂಸು ಬರ್ಲಕ್ಕ ಜಾಗಿಲ್ಲ. 9 ತಿಂಗಳು 9 ದಿವಸ ಗರ್ಭ ನಿತ್ತ.
ಹೌದು. ಹೌದಾ?
ಗರ್ಭ ನಿತ್ತ ಕೂಸು ಹಡಿಬೇಕಾದ್ರೆ
ಹಡಿಬೇಕಾದ್ರ. ಹೌದು.
ನಿಮ್ಮವ್ವಂದ ಕೂನಿಲ್ಲ.
ಕೋನಿಲ್ಲ.
ನೀರು ಕುಡಿಸಿದವ ನಮ್ಮವ್ವ, ನೀರು ಗಂಡ, ಹಡದವ ಗಂಡ, ಹುಟ್ಟಿದ ಕೂಸು ಗಂಡ, ನಿಂದೇನತ್ತೆ ಭಗ್ಜಂಡ.
ಆಹಾ. ಗಂಡ. ಗಂಡ. ಏ. ಆಹಾ.
ಏಯ್, ಈಕೆ ನಡಬಾರ್ಕಿ ನೋಡಿಕಿ ಹಂಗ್ ಹಂಗ್ ಅವ್ರು ಬಂದಾರು 4 ಮಂದಿ.
ಹೌದು. ಆಹಾ.
ಇವಕ್ಕ ಮೀಸಿ ಇಲ್ರೋ, ಇವಕ್ಕ ಸಾಮಾನ್ ಇಲ್ರೋ.
ಹೌದು.
ಏಯ್ ಹುಚ್ಚಿ, ಯುದ್ಧ ಬರ್ಕೊಳ್ಕೋಬೇಡ.
ಆಹಾ.
ಸಾಮಾನ್ ಇಲ್ಲದ ಗಂಡ ಮಕ್ಕಳ ಮದುವೆ ಆಗಂಗಿಲ್ಲ.
ಆಗಂಗಿಲ್ಲ.
ಮೊದಲ ಗಂಡಿನ ಹೆಸರಿರಬಹುದು, ನಡಬಾರಕ ಬಂದ ನಪುಂಸಕ ಆದ್ರ ಸಹಿತ ಮದುವೆ ಆಗಂಗಿಲ್ಲ.
ಇರ್ಬೇಕು.
ಅವ್ರಿಗೆ ಚಕ್ಕಾಗಳು ಅಂದಾರ.
ಹೌದು.
ಹೆಂಗ ಹುಟ್ಟ್ಯಾವ ಚಕ್ಕಾಗಳು?
ಹೆಂಗ್ರಿ?
ಅದನ್ನ ಉತ್ತರ ಹೇಳಕ್ ಬರ್ಲಿಲ್ಲ ನಿನಗೆ.
ಆಹಾ. ಹೌದು.
ಹುಟ್ಟುವುದು ನಿನ್ನಲ್ಲಿ ಹುಟ್ಟ್ಯಾವ.
ಹುಟ್ಟ.
ಗಂಡಿನ ಹೆಚ್ಚಾತ್ರ ಗಂಡ ಹುಟ್ಟದೆ, ಬಲಕ್ ಹುಲಿಗಿತ್ತಂದ್ರ ಗಂಡ ಹುಟ್ಟದ.
ಆಹಾ. ಹುಟ್ಟೈತೆ. ಹೌದು.
ಇನ್ನು ಹೆಣ್ಣಿನ ಅಂಡನ್ನ ಹೆಚ್ಚಾಯ್ತಂದ್ರ ಹೆಣ್ಣು ಹುಟ್ಟದ, ಅದು ಎಡಕ್ಕೆ ಉಲುಕ್ತದ.
ಆಹಾ. ಹೌದು.
ಇನ್ನು ನಡುವು ಹೆಂಗಪ್ಪ ಅಂತ ಕೇಳಿದ್ರೆ, ನಡುವು ಉಲುಕಬೇಕಾದ್ರ ನಪುಂಸಕ ಅಂತಾರು.
ಆಹಾ. ಅಂತ.
ಆ ನಪುಂಸಕ ಹೋಗ್ಬೇಕಾದ್ರೆ ಗಂಡ ಹೆಂಡತಿ ಸರಿ ಸಮಾನದ ಒಂದು ಚಕ್ಕ ಹುಟ್ಟ್ಯದ.
ಆಹಾ.
ನೀ ಹೆಂಗ ಹೇಳ್ದಿ?
ಹೆಂಗ ಎತ್ತಂದ್ರಿ? ಹೌದು.
ಇವಕ್ ಸಾಮಾನ್ಯ ಇಲ್ಲ ಅಂದ್ರಿ.
ಅಂದ್ರಿ.
ಸಾಮಾನ್ಯ ಇಲ್ದಾವ ನಮ್ಮ ಅವ್ವ ಯಾವ ಮದುವೆ ಆಗ್ಯಾನ?
ಯಾರಾಗ್ಯಾರ? ಹೌದು.
ಬೇಕಾದ್ರೆ ನೀವ್ ಹೇಳೋದು, ಬೇಕಾದ್ರೆ ನೀವ್ ಹೇಳೋದು.
ಆಹಾ.
ಇವ್ ಹೇಳ್ತಾನ ಮಾಸ್ತರ, ಏ ಚಿಂಚಲಿ ಮಾಯವ್ ಹಾಲು ಕುಡ್ಸಾಳ ಬೀರಾಣ ದೇವ್ರಿಗೆ ಅಂತ.
ಏನ್ ಹೇಳ್ತಾರ? ಆಹಾ.
ಚಿಂಚಲಿ ಮಾಯವ್ ಹೆಣ್ಣು ನನಗೂ ಗೊತ್ತೈತಿ.
ಗೊತ್ತೈತಿ. ಹೌದು.
ಹೆಣ್ಣು ಅಂದ್ರ ಆಕಿಗೆ ಮೀಸದಾವು,
ಆಹಾ.
ಹೌದು.
ಹೇಳಿದ ಮಾಸ್ತರ.
ಏನಂತ?
ಬೀರಣ್ಣ ದೇವ್ರಿಗೆ ನಮ್ಮವ್ವ ಹಾಲು ಕುಡ್ಸಾಳ.
ಹೌದು.
ಆಕಿಗೆ ಗಂಡ ಯಾರು ಹೇಳು ಅಂತ ಹೇಳ್ತಾನೆ ಇವ.
ಹೇಳ್ತಾರ್ರಿ.
ಏಯ್!
ಹೌದು.
ಚಿಂಚಲಿ ಮಾಯವ ಗಂಡ ಇಷ್ಟು ಅವತಾರ ತೊಟ್ಟಾಳ.
ತೊಟ್ಟಾಳ. ಹೌದು.
ಇನ್ನು ಆಕಿ ವಾರ ಯಾವ್ದಪ್ಪ ಅಂತ ಕೇಳಿದ್ರೆ ರವಿವಾರ ವಾರ ಬರ್ತೈತಿ.
ಬರ್ತೈತಿ.
ಆಕಿ ಹೆಂಗಿಲ್ಲ ಅಂದ್ರೆ ಶುಕ್ರವಾರ ಮಂಗಳವಾರ ಯಾಕೆ ಬರಂಗಿಲ್ಲ?
ಯಾಕೆ ಬರಂಗಿಲ್ಲ? ಹೌದು.
ಒಟ್ಟ ನಿಮ್ಮ ಮನೆ ದೇವ್ರ ಮಾಡಿ ಹೇಳು.
ಆಹಾ.
ಹಲ್ಲ ಕಡ್ಡಿ ಹಾಕಬೇಡ, ನಾನು ಹಾಕ್ಲು ಡಬನ ಇನ್ನು ಮತ್ತ.
ಹೌದು.
ಇಲ್ಲ ಅನ್ನಬೇಡ ಹೋಗ ನನಗ ಸಾಮಾನ, ಬಸರಂಗ ಆಗೇದಿ ಹೇಳ ನೀನ. ಇಲ್ಲ ಅನ್ನಬೇಡ ಹೋಗ ನನಗ ಸಾಮಾನ, ಬಸರಂಗ ಆಗೇದಿ ಹೇಳ ನೀನ. ಏ, ಇಲ್ಲಿ ಹೋಗ ಅನ್ನಬೇಡ ಸಾಮಾನ, ಬಸರಂಗ ಆಗೇದಿ ಹೇಳ ನೀನ. ಇಲ್ಲಿ ಹೋಗ ಅನ್ನಬೇಡ ಸಾಮಾನ, ಬಸರಂಗ ಆಗೇದಿ. ಏ, ಇಲ್ಲಿ ಹೋಗ ಅನ್ನಬೇಡ ಸಾಮಾನ, ಬಸರಂಗ ಆಗೇದಿ ಹೇಳ ನೀನ. ಇಲ್ಲಿ ಹೋಗ ಅನ್ನಬೇಡ ಸಾಮಾನ, ಬಸರಂಗ ಆಗೇದಿ ಹೇಳ ನೀನ. ಏ, ಏ. ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ನನಗಿಲ್ಲ ಅನ್ನಕ್ ಹೋಗ್ಬೇಡ.
ಹೆಂಗ್ರಿ? ಅನ್ಬೇಡ.
ಹೌದಾ?
ಹೌದು.
ಹೇಳಿದ್ರು.
ಏನಂತ?
ನಿಮ್ಮ ಅಪ್ಪ ಪರಮಾತ್ಮ ಆಗಿಲ್ಲೋ?
ಆಹಾ.
ಏ, ಒಂದ್ ಮಾತು ಹೇಳ್ತಾನೆ ಕೇಳು.
ಏನ್ರಿ?
ನಮ್ಮ ಅಪ್ಪಗ ಸಾಮಾನ್ಯ ಇಲ್ಲ ಅಂದಿ.
ಎಲ್ಲಂದೆ?
ನಮ್ಮ ಅಪ್ಪಗ ಸಾಮಾನ್ಯ ಇಲ್ಲ ಅಂದ್ರೆ ಪಾರ್ವತ ದೇವಿ ಅವನೇ ನನಗ ಗಂಡ ಆಗಬೇಕಂತ ತಿಳ್ಕೊಂಡು ಜೂಜುಗಲ್ಲಿನ ಮೇಲೆ ಎಷ್ಟೋ ವರ್ಷ ತಪಸ್ಸು ನಿಂತ.
ಆಹಾ.
ಎದ್ರ ಸಂಬಂಧ ನಿಂತಳು?
ಎದ್ರ ಸಂಬಂಧ?
ಏನು ಬೇಕಾಗಿ ನಿಂತಳು?
ಹೌದು. ಹೌದಾ?
ಹೇಳ್ತಾನೆ ನೋಡೋಣ.
ಆಹಾ.
ಈಕಿಗೆ ತೆಂಗಿನಕಾಯಿ ಹೊಡಿ ಅಂತನ.
ಹೌದು. ಆಹಾ.
ಏ ಹುಚ್ಚಿ, ನೀ ಹೆಣ್ಣು ಹಾಡಕ ಲಾಯ್ಕಿಲ್ಲ, ಗಂಡ ಹಾಡಕ ಪಾಡ್ನಿ. ಇನ್ನೊಮ್ಮೆ ಎಲ್ಲಿ ಕೊಟ್ರ ನನಗ ಹೆಣ್ಣ ಕೊಡ್ರಿ, ಆಕಿ ಗಂಡ ಕೊಡ್ರಿ.
ಆಹಾ.
ಇಲ್ಲಿ ಮಾತಾಡಕ್ ಬರತ್ತೆ ಕಾಯ್ ಅದು ಬರ್ತಾವು ಮೈಕ್ ಜೊತೆ ಹಂಗು. ಏನು ಮಾತಾಡಿದು? ಪವರ್ ಮಾತಾಡು. ಇದ್ದಟ್ಟ ಬರು ಮಂದ್ಯಾಗ ತಕ್ಕೋಬೇಡ.
ಆಹಾ.
ಅದಕ್ಕೆ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ಬಂದ.
ಬಂದ.
ಹೀಯಾಳಿಸಿ ಮಾತಾಡಕ್ ಹೋಗ್ಬೇಡ.
ಹೌದು.
ನೋಡದಂತೆ ನಡಿ, ಇದೇ ಜನ್ಮ ಕಡೆ ಅಂತ ಹೇಳಿನಿ.
ಹೌದು. ಆಹಾ.
ಹೌದು, ಅವ್ರು ಹುಡುಗ ನಡ್ಯಾಕ ಕಲ್ಕೊ.
ಕಲ್ಕೋರಿ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಹಲವಾರು ಪ್ರಶ್ನೆಗಳನ್ನ ಬಹಳ ಚಂದ ಕೇಳ್ಯಾರ.
ಹೆಂಗ್ರಿ? ಕೇಳ್ಯಾರ. ಆಹಾ.
ಇನ್ನೊಂದು ಚೌಕ ಹಾಡ್ರಿ.
ಹೊಡಿ.
ಹೌದಾ? ಮತ್ತೆ ನೋಡೋಣ. ಯಾವ ಬಸವಣ್ಣ ಜಿಡ್ಡಿ ಮನಿ ಇವರಾದ್ರೂ ಧ್ಯಾನ ಬರ್ತಾಗಿ 51 ರೂಪಾಯಿ ಕಲಾಕಣೆ ಕೊಟ್ಟರು. ಅವ್ರಿಗೆ ಸರ್ವ ಸಂಪತ್ತನ್ನು ಕೊಟ್ಟ ಕಾಪಲ ತಗೊಂಡು ನೋಡೋಣ ಶಿಕಾರ ಮಾಡ್ತಾರೆ. ಯಾವ ಶ್ರೀಕಾಂತನ ಮೈಗೋಳ ಇವರಾದ್ರೂ ಧ್ಯಾನ ಬರ್ತಾಗಿ.